Hi friends, good morning, welcome back to our YouTube channel Manasa Achar Kannada vlogs. ಇವತ್ತಿನ ವ್ಲಾಗ್ನ ನಾನು ಬೆಳಗಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ 10:30 ಆಗಿದೆ. ತಿಂಡಿ ಎಲ್ಲ ಆಯಿತು. ನನ್ನ ಮಗ ಅಳ್ತಾ ಇದ್ದಾನೆ, ಎತ್ಕೊಬೇಕು ಅಂತ ವಾಕರ್ಗೆ ಹಾಕಿದ್ದೆ. ಏನಮ್ಮ, ಎತ್ಕೊಳ್ಳ ಬಾ. ಬಂದ ನೋಡಿ. ವಾಕರ್ಗೆ ಹಾಕಿದ್ರೆ ಅಳು, ಇಲ್ಲಾಂದರೆ ನಾವು ಕೆಲಸ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಸ್ಮೈಲು. ಅಲ್ಲಿ ತಿಂಡಿಗೆ ಬಂದು ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡಿದ್ದೆ. ತಿಂದು ಈಗ ಸೊಪ್ಪು ಬಿಡಿಸ್ತಾ ಇದ್ದೆ, ಮೊಸಪ್ಪು ಸಾಂಬಾರು ಮಾಡೋಣ ಅಂತ. ಊಟಕ್ಕೆ ಬರ್ತಾರೆ ನಮ್ಮ ಮನೆಯವರು, ಅವರು ನಾಷ್ಟ ತಿಂದ್ಕೊಂಡು ಕೆಲ್ಸಕ್ಕೆ ಹೊರಟರು. ಊಟಕ್ಕೆ ಬರ್ತಾರೆ ಮಧ್ಯಾಹ್ನದೊತ್ತು ಮನೆಗೆ, ಹಾಗಾಗಿ ಬೇಗ ಅಡುಗೆ ಮಾಡಬೇಕು. ಸೊಪ್ಪು ಬಿಡಿಸಿಟ್ಟಿದ್ದೀನಿ, ಅದನ್ನು ತೊಳೆದ್ಬಿಟ್ಟು ಈಗ ಬೇಯಕ್ಕಿಡಬೇಕು. ಅದಾದಮೇಲೆ ಮೊಸಪ್ಪು ರೆಸಿಪಿ ನೋಡೋಣ, ಆದರೆ ತೋರಿಸ್ತೀನಿ. ಇನ್ನು ಇವತ್ತಿನ ದಿನನ ಹೀಗೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನನ್ನ ವೀಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನು ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಅದನ್ನು ಸರಿಪಡಿಸ್ಕೊತೀನಿ. ಏನಾದರೂ ಸರಿಯಾಗಿ ಮಾಡ್ತಾಯಿಲ್ಲ ವೀಡಿಯೋದಲ್ಲಿ ಅಂದರೆ ನಾನು ಅದನ್ನು ಸರಿಪಡಿಸ್ಕೊತೀನಿ. ನೋಡಿ, ಇಲ್ಲಿ ಸೊಪ್ಪು ಬಿಡಿಸಿದ್ದೀನಿ, ಇದು ಬಿಡಿಸ್ಕೊಂಡಿರೋದು. ಇನ್ನು ಇದು ವೇಸ್ಟು, ಸೊಪ್ಪಷ್ಟೇ ವೇಸ್ಟು ಇದೆ ಅಲ್ವಾ? ಇನ್ನು ಸಾಂಬಾರು ಹೇಗೆ ಮಾಡೋದು ಅಂತ ಇದನ್ನು 3-4 ಸಲ ತೊಳಿಬೇಕು. ಮಣ್ಣಾಗಿರುತ್ತೆ, ಮಣ್ಣಿರುತ್ತೆ ನೋಡಿ, ಅದು ಹೇಗಿದೆ ಎಲ್ಲ ಮಣ್ಣಾಗಿರುತ್ತೆ. ಹಾಗಾಗಿ ನೀಟಾಗಿ ತೊಳೆದ್ಬಿಟ್ಟು ಸಾಂಬಾರಿಗೆ ಇಕ್ಕುವಾಗ ತೋರಿಸ್ತೀನಿ. ಇದು ಎಲ್ಲ ಮಿಕ್ಸ್ ಸೊಪ್ಪಿದೆ. ಈ ಸಲ ಮೆಂತ್ಯ ಸೊಪ್ಪೇ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ. ಮತ್ತು ಸಬ್ಸಿಗೆ ಸೊಪ್ಪು, ಅರವೆ ಸೊಪ್ಪು, ದಂಟು ಸೊಪ್ಪು, ಪಾಲಕ್ಕೆ ಕೊಳ್ತೋಗ್ಬಿಟ್ಟಿರುತ್ತೆ ಈ ಸೊಪ್ಪಲ್ಲಿ ಫ್ರೆಂಡ್ಸ್, ಮೊಸಪ್ಪು ಕಟ್ಟಿರೋದ್ರಲ್ಲಿ.
ಇನ್ನು ಸೊಪ್ಪನ್ನು ಬಿಡಿಸ್ಕೊಂಡಾದಮೇಲೆ ಅದನ್ನು 2ರಿಂದ 3 ಸಲ ತೊಳೆದಿಟ್ಕೊಂಡೆ. ತೊಳೆದಾದ್ಮೇಲೆ ಕುಕ್ಕರ್ಗೆ ಹಾಕ್ಕೊಂಡೆ ಸೊಪ್ಪನ್ನು. ಈಗ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಅದು ಕ್ಲಿಪ್ಪಿಂಗ್ ಮಿಸ್ ಆಯಿತು ಹಂಗಾಗಿ. ಇನ್ನು ಅವರೆಕಾಳನ್ನು ಹಾಕ್ಕೊತಾ ಇದ್ದೀನಿ. ನೆಂಚ್ಕೊಳ್ಳೋಕ್ಕೆ ಏನೂ ಇರೋದಿಲ್ಲ, ಇನ್ನು ರುಬ್ಬಿ ಮಾಡೋದು ಇದನ್ನು, ಹಾಗಾಗಿ ಅವರೆಕಾಳು ಇರಲಿ ಅಂದ್ಬಿಟ್ಟು ಅವರೆಕಾಳು ಹಾಕಿದ್ದೀನಿ. ಇನ್ನು 2 ಈರುಳ್ಳಿನ ಹೆಚ್ಚಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಹೆಚ್ಕೊಂಡಿದ್ದೀನಿ. ಇನ್ನು ಒಂದು ದೊಡ್ಡ ಸೈಜಷ್ಟು ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜದ್ದು 2 ಹಾಕ್ಕೊಳ್ಳಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಾನು ಕಲ್ಲುಪ್ಪನ್ನೇ ಬಳಸ್ತೀನಿ ಈ ಥರ ಅಡುಗೆಗಳಲ್ಲಿ. ಗೊಜ್ಜೇನಾದರೂ ಮಾಡಿದ್ರೆ ಮಾತ್ರ ಪುಡಿ ಉಪ್ಪನ್ನು ಬಳಸೋದು. ಗೊಜ್ಜು ಐಟಮ್ಸು ಆ ಥರ ಆದರೆ ಮಾತ್ರ, ಬೇರೆ ಐಟಮ್ಗೆಲ್ಲ ನಾನು ಕಲ್ಲುಪ್ಪನ್ನೇ ಬಳಸೋದು. ಇನ್ನು 1 ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಇನ್ನು ಒಂದು 2.5 ಸ್ಪೂನಷ್ಟು ನಾನು ಸಾಂಬಾರು ಪುಡಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಸಾಂಬಾರು ಪುಡಿ, ಖಾರದ ಪುಡಿ ಬದಲು ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ಕೊಂಡು ಮಾಡ್ಕೊಬೋದು. ನಾನಿಲ್ಲಿ ಪುಡಿಯನ್ನೇ ಹಾಕಿ ನಮ್ಮ ಮನೇಲಿ ಮಾಡೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ನಮ್ಮ ಮನೇಲಿ ಅಷ್ಟಾಗಿ ಇಷ್ಟ ಆಗಲ್ಲ. ಇನ್ನು ಸಾಂಬಾರು ತಿಕ್ನೆಸ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಹಾಕಿಸ್ಕೊಬೇಕು. ಸೊಪ್ಪು ಬರೀ ಸೊಪ್ಪಾದರೆ, ಸೊಪ್ಪು ಬೇಳೆ ಹಾಕಿ ಮಾಡ್ತಾರಲ್ಲ, ಅದಾದರೆ ಒಂದು 2 ವಿಷಲ್, 1 ವಿಷಲ್ ಆದರೂ ಸಾಕು. ಅವರೆಕಾಳು ಹಾಕಿರೋದ್ರಿಂದ ಅದು ಬೇಯಬೇಕಲ್ಲ, ಹಾಗಾಗಿ 2ರಿಂದ 3 ವಿಷಲ್ನ ಹಾಕ್ಕೊಬೇಕು. ಇದನ್ನು ರುಬ್ಬದೇ ಹಂಗೆ ಮಸ್ತು ಸಹ ಮಾಡ್ತಾರೆ. ಮಸ್ತು ಮಾಡಿದ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮನೇಲಿ ಅದು ಸಾರು ಒಂದೆರಡು ಟೈಮ್ ಆದರೂ ಆಗಬೇಕಲ್ವ, ಹಂಗಾಗಿ ನಮ್ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ ಮಸ್ತು ಮಾಡಿದ್ರೆ. ಹಾಗಾಗಿ ನಾನು ರುಬ್ಬೇನೆ ಮಾಡೋದು. ರುಬ್ಬಿ ಮಾಡಿದ್ರೂ ಸಹ ಟೇಸ್ಟ್ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಾನು ಮಾಡಿರೋ ಥರ ತುಂಬಾ ಚೆನ್ನಾಗಾಗಿತ್ತು. ಟೇಸ್ಟ್ ಮಾಡಿದ್ಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿರೋದು, ತುಂಬಾ ಚೆನ್ನಾಗಾಗಿತ್ತು. ಸುಮಾರು ಸಲ ನಾನು ಇದೇ ರೀತಿಯೇ ಮಾಡಿರೋದು. ಮಸ್ತು ಒಂದ್ಸಲ ಮಾಡಿದ್ದೆ, ಅಂದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಈ ರೀತಿಯೇ ಮಾಡ್ತೀನಿ. ಈ ರೀತಿಯೂ ಸಹ ನನಗೂ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ. ಇನ್ನು ಕುಕ್ಕರ್ ತಣ್ಣಗಾದ್ಮೇಲೆ ಲಿಡ್ನ ಓಪನ್ ಮಾಡಿದ್ರೆ ಈ ರೀತಿ ಬೆಂದಿರುತ್ತೆ. ಅದನ್ನು ನಾನು ನೀರು ಸ್ವಲ್ಪ ಎಲ್ಲ ಕೆಳಗಡೆನೇ ಉಳ್ಕೊಳ್ಳೋ ಥರ ಎಲ್ಲ ಸೊಪ್ಪು ಮಾತ್ರ ಎತ್ಕೊಂಡು ಅದನ್ನು ಡೈರೆಕ್ಟು ನಾನು ಅಂದರೆ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟಿದ್ದೆ ಸುಮಾರು ಹೊತ್ತು. ಹಾಗಾಗಿ ನಾನು ಡೈರೆಕ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೀವು ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಸಪ್ರೇಟು
ಸೊಪ್ಪನ್ನು ಎತ್ಕೊಂಡು ತಣ್ಣಗೆ ಮಾಡಿ ಆಮೇಲೆ ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ರುಬ್ಬೋವಾಗ ಮೇಲೆಲ್ಲ ಹಾರಿಬಿಡುತ್ತೆ. ಹಾಗಾಗಿ ನಾನು ತಣ್ಣಗಾಗಿದ್ದರಿಂದ ನಾನು ಅದನ್ನು ಡೈರೆಕ್ಟ್ ಜಾರ್ಗೆ ಹಾಕ್ಕೊಂಡು ಅದನ್ನು ಒಂದು 2 ರೌಂಡು ಆಫ್ ಆನ್ ಮಾಡಿ ನಾನು ರುಬ್ಕೊತೀನಿ. ತೀರ ನುಣ್ಣಗೂ ಬೇಡ, ತೀರ ತರ್ತರಿನೂ ಬೇಡ, ಆ ರೀತಿ ನಾನು ರುಬ್ಕೊತಾ ಇದ್ದೀನಿ. ಈಗ ಅದೇ ಕುಕ್ಕರ್ನ ನೀರಿತ್ತಲ್ಲ, ಅದನ್ನು ಬಿಸಿಗಿಡ್ತಾಯಿದ್ದೀನಿ. ಈಗ ರುಬ್ಕೊಂಡಿರೋದನ್ನು ಸಹ ಅದನ್ನೇ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸರಿ. ಅಂದರೆ ತೀರ ನುಣ್ಣಗೆ ಕಾಣ್ತಿದೆ, ಆದರೆ ನುಣ್ಣಗೇನಾಗಿಲ್ಲ. ಒಂದು ಸ್ವಲ್ಪ ನುಣ್ಣಗಿಂತ ಒಂದು ಸ್ವಲ್ಪ ತಿಕ್ಕಾಗಿದೆ. ಅಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇನ್ನು ಅದಕ್ಕೆ ಜಾರೆಲ್ಲ ತೊಳ್ಕೊಂಡು ಆ ನೀರನ್ನೆಲ್ಲ ಸಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊತಾ ಇದ್ದೀನಿ. ಆ ಸಾಂಬಾರಿಗೆ ಇಟ್ಟಿರ್ತೀವಲ್ಲ ಮೊದಲನೇ ಸೊಪ್ಪಿಗೆಲ್ಲ ನೀರು ಹಾಕಿ, ಅದೇ ಸಾಕಾಗುತ್ತೆ. ಮತ್ತು ಅದೇ ನೀರೇ ಟೇಸ್ಟು ಆಗೋದು. ಎಕ್ಸ್ಟ್ರಾ ನೀರು ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ನಾನು ಸ್ವಲ್ಪ ತಿಕ್ನೆಸ್ ಕಮ್ಮಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡೆ. ಇನ್ನು ಅದಾದಮೇಲೆ ಎಷ್ಟು ಹದ ಇರಬೇಕೋ ಅದಷ್ಟು ನೋಡಿಕೊಂಡು ಕುದಿಯೋದಕ್ಕೆ ಬಿಡ್ತೀನಿ. ಮತ್ತು ಇದಕ್ಕೆ ನಾನು ತೆಂಗಿನಕಾಯಿನ ಸಪ್ರೇಟಾಗಿ ರುಬ್ಕೊತೀನಿ. ಅದನ್ನು ಈಗ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಲೇನು ಸಪ್ರೇಟ್ ಮಾಡ್ಕೊಳ್ಳೋದು ಬೇಡ, ಒಂದೇ ಸಲ ರುಬ್ಕೊಂಡು ಅದನ್ನು ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡೋದು. ಇದೀಗ ಚೆನ್ನಾಗಿ ಕುದಿಸ್ಬೇಕು ಸಾಂಬಾರನ್ನ. ಚೆನ್ನಾಗಿ ಕುದ್ಮೇಲೆ ಇದಕ್ಕೊಂದು ಒಗ್ಗರಣೆಯನ್ನು ಕೊಡಬೇಕು. ಬನ್ನಿ, ಆ ಒಗ್ಗರಣೆ ಏನು ಅಂತ ನೋಡ್ಕೊಂಬರೋಣ. ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನೀಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕಾದ್ಮೇಲೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು, ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದೆರಡಾದರೂ ಸಾಕು, ಜಾಸ್ತಿ ಏನು ಬೇಡ. ಇನ್ನು ಈಗ ಇದಕ್ಕೆ ಒಂದು ಈರುಳ್ಳಿನ ಒಂದು 2 ಪಾಲು ಮಾಡಿ ಉದ್ದುದಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ಸಾಂಬಾರ್ಗೆ ಹಾಕೋದು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿರಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಬಿಟ್ಟು ನಾವು ಕುದೀತಾ ಇರೋ ಸಾಂಬಾರಿಗೆ ಇದನ್ನು ಹಾಕೋದು. ಪಕ್ಕದಲ್ಲೇ ಕುಕ್ಕರ್ನೂ ಸಹ ಬಿಸಿಗಿಟ್ಟಿದ್ನಲ್ಲ, ಅದನ್ನು ಸಾಂಬಾರಿಗೆ ಹಾಕಿ ಒಗ್ಗರಣೆನ ಮಿಕ್ಸ್ ಮಾಡಬೇಕು. ಮತ್ತು ಇದೇ ಟೈಮ್ನಲ್ಲಿ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಉಪ್ಪನ್ನು ಸಹ ಹಾಕ್ಕೊಬೇಕು. ಈಗ ನಾನು ಪುಡಿ ಉಪ್ಪನ್ನೇ ಬಳಸ್ತಾ ಇದ್ದೀನಿ.
ಸ್ವಲ್ಪ ಕಡಿಮೆ ಇತ್ತು ಹಾಗಾಗಿ. ಇನ್ನಿದಿಷ್ಟೇ ಫ್ರೆಂಡ್ಸ್, ಸಾಂಬಾರು ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಾಗುತ್ತೆ. ಮತ್ತು ನಿಮ್ಮ ಕಡೆ ಹೇಗೆ ಸಾಂಬಾರನ್ನ ಮಾಡ್ತೀರಾ ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ, ನೋಡೋಣ, ಟ್ರೈ ಮಾಡ್ತೀನಿ. ಮತ್ತು ಈ ಸಾಂಬಾರು ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಾನು ರೈಸ್ ಮಾಡಿದ್ದೆ, ಮುದ್ದೆ ಮಾಡಿರಲಿಲ್ಲ, ಹಾಗಾಗಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಮೊಸಪ್ಪು ಸಾಂಬಾರನ್ನ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.